ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ,
ಮಂದಿರ ಮಸೀದಿ ಜಗಳದಲ್ಲಿ, ಲಂಚ ಕಮಿಷನ್ ಹಾವಳಿಯಲ್ಲಿ,
ಲಂಚ ಕಮಿಷನ್ ಹಾವಳಿಯಲ್ಲಿ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಬಲೆ ಬಲೆ
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯಾದನಿ ಕೇಳಲೇ ಇಲ್ಲ,
ಕೋಗಿಲೆಯಾದನಿ ಕೇಳಲೇ ಇಲ್ಲ,
ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ,
ಮರದ ಮ್ಯಾಲಿನ ಗಿಳಿಯೂ ಇಲ್ಲ,
ನಿನ್ನೆ ಅವುಗಳು ಇಂದು ನಾವು, ನಿನ್ನೆ ಅವುಗಳು ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ,
ಗುಂಡು ತೋಪುಗಳು ಇದ್ದವು ಅಣ್ಣ,
ಮೋಡಗಳನ್ನೇ ಗದರಿಯವುಗಳು ಮಳೆಯನ್ನು ತರುತ್ತಾಲಿದ್ದವು ಅಣ್ಣ,
ಮಳೆಯನ್ನು ತರುತ್ತಾಲಿದ್ದವು ಅಣ್ಣ,
ಬತ್ತಿ ಹೋದವು ಸತ್ತು ಹೋದವು ಅಣ್ಣ, ಬತ್ತಿ ಹೋದವು ಸತ್ತು ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಊರ ನೆರೆಯಲ್ಲಿ ಗೋಗುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಣ್ಣ,
ಕಿಲಕಿಲನೆ ನಗುತ್ತಿದ್ದವು ಅಣ್ಣ,
ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠವ ಆಡುತ್ತಿದ್ದವು,
ಆಟ ಪಾಠವ ಆಡುತ್ತಿದ್ದವು.
ದೂರವಾಯಿತು ಆ ಸಂಬಂಧ, ದೂರವಾಯಿತು ಆ ಸಂಬಂಧ, ಮಿತಿಯೂ ಮೀರಿದ ಆಸೆಗಳಿಂದ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು,
ಎಣಿಸಲು ಕೂಡ ಇಲ್ಲವಾದವು.
ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು,
ಇಣುಕಿ ನೋಡದೆ ಎಲ್ಲಿ ಹೋದವು.
ಕಾಡು ಕಣಿವೆಗಳು ಕಾಣದಾದವು, ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು,
ಕೆರೆಗಳು ತುಂಬಿ ತುಳುಕುತ್ತಲಿತ್ತು.
ಕೊಂಬೆಯ ಮ್ಯಾಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು,
ಕೋತಿಯು ಕೂಡ ಕುಣಿಯುತ್ತಲಿತ್ತು.
ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳು ದಾಟಿ ಹೋಯಿತು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಭೂಮಿ ತಾಯಿಯ ಉದರ ಸೀಳಿದರು, ಮುತ್ತು ರತ್ನಗಳ ಮಾರಿಕೊಂಡರು.
ಮುತ್ತು ರತ್ನಗಳ ಮಾರಿಕೊಂಡರು.
ಗುಂಡಿಗೆಗೆ ಗುಂಡಿಟ್ಟು ಸೀಳಿದರು, ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದರು.
ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದರು.
ಗಣಿಗಳ ದಣಿಗಳ ದಿಬ್ಬಣದಲ್ಲೇ, ಗಣಿಗಳ ದಣಿಗಳ ದಿಬ್ಬಣದಲ್ಲಿ ಭರತ ಮಾತೆಯೇ ಬೆತ್ತಲಾದಳು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಟಿಂಗ್ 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 ತಂಬೂರಿ ಇಲ್ಲ, ಜಕಣಕ ಜಕಣಕ ತಮಟೆಗಳಿಲ್ಲ,
ಟಕಣಕ ಟಕಣಕ ತಮಟೆಗಳಿಲ್ಲ.
ಕಸ್ಸು ಪುಸ್ಸುಗಳು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಮೊಬೈಲ್ಗೆ ಸಿಕ್ಕಿ, ಸಿನಿಮಾ ಟಿವಿ ಮೊಬೈಲ್ಗೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಈಸ್ಟ್ ಇಂಡಿಯಾ ಕಂಪನಿಯವರು 300 ವರ್ಷ ಆಳಿದರಂದು,
300 ವರ್ಷ ಆಳಿದರಂದು.
ಸಾವಿರ ಸಾವಿರ ಕಂಪನಿ ಬಂದು ನಾಡು ನಾಡಿಗಳ ಕಡಿಯುವರಿಂದು,
ನಾಡು ನಾಡಿಗಳ ಕಡಿಯುವರೆಂದು.
ಸೆಟ್ಟು ಹೊಡೆದು ನಾವು ನಿಲ್ಲದಿದ್ದರೆ, ಸೆಟ್ಟು ಹೊಡೆದು ನಾವು ನಿಲ್ಲದಿದ್ದರೆ ದೇಶ ಕೋಶ ನಾಶವಯ್ಯ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಅರಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ,
ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ.
ಎಳನೀರನ್ನು ಇರಿದು ಕೊಂದಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು,
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಎಳನೀರನ್ನು ಇರಿದು ಕೊಂದಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು,
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಕರೋನಾ ರೋಗ ಮತ್ತೆ ಬಂದರೆ, ಕರೋನಾ ರೋಗ ಮತ್ತೆ ಬಂದರೆ ನಾವು ನೀವು ಯಾರು ಇಲ್ಲ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಮಾಯಾ ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ,
ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ,
ಕಾಶ್ಮೀರ ಮಸೀದಿ ಜಗಳದಲ್ಲಿ, ಲಂಚ ಕಮಿಷನ್ ಹಾವಳಿಯಲ್ಲಿ,
ಲಂಚ ಕಮಿಷನ್ ಹಾವಳಿಯಲ್ಲಿ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, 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 ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲ ಬಲ. ಎಲ್ಲ ಮಾಯಾ ನಾಳೆ ನಾವು ಮಾಯಾ, ನಾಳೆ ನೀವು ಮಾಯಾ, ನಾಳೆ ಎಲ್ಲ ಮಾಯಾ. ಬಂದೇವು ನಾವು ನಿಮ್ಮ ಚರಣಕ, ಬಂದೇವು ನಾವು ನಿಮ್ಮ ಚರಣಕ, ನೀಡ ನಮಗ ಸುಖ. ಬಂದೇವು ನಾವು ನಿಮ್ಮ ಚರಣಕ, ಬಂದೇವು ನಾವು ನಿಮ್ಮ ಚರಣಕ, ನೀಡ ನಮಗ ಸುಖ. ಹೇ ಬಂದೇವು ನಾವು ನಿಮ್ಮ ಚರಣಕ, ಬಂದೇವು ನಾವು ನಿಮ್ಮ ಚರಣಕ, ನೀಡ ನಮಗ ಸುಖ ಓ ಗಣಪ, ನೀಡ ನಮಗ ಸುಖ. ಬಂದೇವು ನಾವು ನಿಮ್ಮ ಚರಣಕ, ಬಂದೇವು ನಾವು ನಿಮ್ಮ ಚರಣಕ, ನೀಡ ನಮಗ ಸುಖ ಓ ಗಣಪ, ನೀಡ ನಮಗ ಸುಖ. ಗೀಯ ಗೀಯ
ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ
ಗೀಯ ಗಾ ಗೀಯ ಗಾ ಗೀಯ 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 ಗಾ ಗೀಯ ಗಾ ಗೀಯ ಗಾ ಗೀಯ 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 ಗಾ.
ಗಣಪ.
ಮುಕ್ಕಣ್ಣ ದೇವನ ಮಗನೇ ಗೀಗಿ, ಸದ್ಗುಣ ಶರಣರ ಬಂಟನೆ ಗೀಗಿ.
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 ಬೆನವನ ನೆನೆದರೆ, ಬೆನವನ ನೆನೆದರೆ, ಬೆನವನ ನೆನೆದರೆ ಘನ ಮಾತು ಬಾರದು, ನೀಡ ನಮಗ ಸುಖ ಓ ಗಣಪ, ನೀಡ ನಮಗ ಸುಖ ಓ ಗಣಪ, ನೀಡ ನಮಗ ಸುಖ. ಗೀಯ ಗೀಯ
ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ ಗೀಯ
ಗೀಯ ಗಾ ಗೀಯ ಗಾ ಗಿಯ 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 ಗಾ.
ಓ ಗಣಪ
ಗಿಯ ಗಾ ಗಾ ಗಿಯ ಗಾ ಗಿಯ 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 ಗಾ.
ನಿನ್ನ ನೆನೆದು ಬಂದೇವು ಗೀಗಿ, ನಿನ್ನ ನೆನೆಯದೆ ಹಾಡೇವು ಗೀಗಿ.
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 ಬಂದ ಕಷ್ಟ ಮಾಯವಾಗಿ, ಕಷ್ಟ ಮಾಯವಾಗಿ, ಬಂದ ಕಷ್ಟ ಮಾಯವಾಗಿ, ಹೋಗಲಪ್ಪ ದೂರವಾಗಿ, ನೀಡ ನಮಗ ಸುಖ.
ಓ ಗಣಪ
ನೀಡ ನಮಗ ಸುಖ.
ಗೀಯ ಗೀಯ ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಾ ಗಿಯ ಗಾ ಗಿಯ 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 ಗಾ.
ಓ ಗಣಪ
ಗಿಯ ಗಾ ಗಾ ಗಿಯ ಗಾ ಗಿಯ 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 ಗಾ.
ಓ ಗಣಪ ಗೀಯಗ ಗಾಗಿಯಗ ಗಿಯ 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 ಗಾ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಐಡಿಬಿಐ ಬ್ಯಾಂಕಿನ ಕಾರ್ಯನಿರ್ವಾಹಕ ನಿರ್ದೇಶಕರು ಶ್ರೀ ಕ್ಷೇತ್ರ dharmasthala ದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಭೇಟಿ ಮಾಡಿದರು. ಐಡಿಬಿಐ ಬ್ಯಾಂಕಿನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ನಾಗರಾಜ್ ಗಾರ್ಲಾ ಮತ್ತು ಬ್ಯಾಂಕಿನ ಅಧಿಕಾರಿ ವರ್ಗದವರು ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಭೇಟಿ ಮಾಡಿದರು. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಕರೆ ನೀಡಿರುವ ಪ್ಲಾಂಟ್ ಫಾರ್ ಮದರ್ ಅಭಿಯಾನದ ಭಾಗವಾಗಿ ಐಡಿಬಿಐ ಬ್ಯಾಂಕಿನ ಮೂಲಕ ಲಕ್ಷ ಗಿಡನಾಟಿ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ dharmasthala ದಲ್ಲಿ ಗಿಡ ನೆಡುವುದರ ಮೂಲಕ ಅಧಿಕಾರಿಗಳು ಚಾಲನೆ ಮಾಡಿದರು. ಕೇಂದ್ರ ಕಚೇರಿಗೆ ಭೇಟಿ ನೀಡಿದ ತಂಡ ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಹಾಗೂ ಅಧಿಕಾರಿಗಳ ಜೊತೆ ಯೋಜನೆಯ ಹಲವು ಕಾರ್ಯಕ್ರಮಗಳ ಕುರಿತಾಗಿ ಚರ್ಚಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿತು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ರುದ್ರಭೂಮಿಗಳ ಅಭಿವೃದ್ಧಿ ಕಾಮಗಾರಿಗಳು ಆರಂಭಗೊಂಡಿವೆ. ಹಿಂದೂ ರುದ್ರಭೂಮಿಗಳ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಒಟ್ಟು 696 ರುದ್ರಭೂಮಿಗಳಿಗೆ ರೂಪಾಯಿ 9.39 ಕೋಟಿ ಮೊತ್ತವನ್ನು ಸಹಾಯಧನವಾಗಿ ನೀಡಲಾಗಿದೆ. ಶ್ರೀ ಕ್ಷೇತ್ರ dharmasthala ದಲ್ಲಿ ಒಂದು ವಾರಗಳ ಕಾಲ 26ನೇ ವರ್ಷದ ಭಜನಾ ಕಮ್ಮಟ ಕಾರ್ಯಕ್ರಮ ನೆರವೇರುತ್ತಿದೆ.
ಈ ಬಾರಿಯ ಭಜನಾ ತರಬೇತಿ ಕಮ್ಮಟದಲ್ಲಿ 11 ಜಿಲ್ಲೆಗಳಿಂದ 98 ಪುರುಷರು ಮತ್ತು 71 ಮಹಿಳೆಯರು ಸೇರಿದಂತೆ ಒಟ್ಟು 169 ಮಂದಿ ಭಾಗವಹಿಸಿ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.